ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. Valmiki ಮಹರ್ಷಿ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ: ವೈ.ಡಿ. ಅಣ್ಣಪ್ಪ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ವಾಲ್ಮೀಕಿ ನಗರದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ತಾಲೂಕು ವಾಲ್ಮೀಕಿ ಸಮಾಜದ ಅಧ್ಯಕ್ಷ ಹಾಗೂ ಬಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ವೈ.ಡಿ. ಅಣ್ಣಪ್ಪ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಮಾತನಾಡಿ, ವಾಲ್ಮೀಕಿ ಮಹರ್ಷಿ ಇಡೀ ದೇಶಕ್ಕೆ ರಾಮಾಯಣ ಗ್ರಂಥ ಬರೆದ ಮಹಾನ್ ವ್ಯಕ್ತಿ. ಮಹರ್ಷಿ ಹಿಂದಿನ ಕಾಲದಲ್ಲಿ ನವಿಲುಗರಿಯಲ್ಲಿ ರಾಮಾಯಣ ಗ್ರಂಥವನ್ನು ಬರೆದು ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಮಹರ್ಷಿಯಂತೆ ಇವತ್ತಿನ ಯುವಕರು ಚೆನ್ನಾಗಿ ಓದಿ ನಮ್ಮ ಊರಿಗೆ, ತಾಲೂಕು, ಜಿಲ್ಲೆ, ದೇಶಕ್ಕೆ ಹೆಸರು ತರುವಂತಹ ಮಕ್ಕಳಾಗಲಿ. ಮಕ್ಕಳು ಓದುವ ಸಮಯದಲ್ಲಿ ಹೆಣ್ಣಿರಲಿ, ಗಂಡಿರಲಿ ಅವರ ವಿದ್ಯಾಭ್ಯಾಸಕ್ಕೆ ನಾನು ಸಹಕಾರ ನೀಡುತ್ತೇನೆ ಎಂದು ಹೇಳಿದರು.
ನಮ್ಮ ದೇಶಕ್ಕೆ ರಾಮಾಯಣ ಬರೆದುಕೊಟ್ಟಂತ ಮಹಾನ್ ವ್ಯಕ್ತಿಗಳು. ಯಾಕಪ್ಪ ಅಂದ್ರೆ ಅವರು ಅವತ್ತು ಇವತ್ತು ನಮಗೆಲ್ಲ ಬುಕ್ಕ ಪೆನ್ನು ಇದಾವು ಬರೆಯಕ್ಕೆ, ಅವರಿಗೆ ಬುಕ್ಕನ್ನು ಇರ್ತಿದ್ದಿಲ್ಲ, ಪೆನ್ನು ಇರ್ತಿದ್ದಿಲ್ಲ. ಆದ್ರೆ ಅವ್ರು ಏನು ಮಾಡಿದ್ರು ಅಂದ್ರೆ ನವಿಲ್ಗೆರೆಯಲ್ಲಿ ರಾಮಾಯಣ ಬರೆದು ನಮ್ಮ ಒಂದು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ವಾಲ್ಮೀಕಿಯವರಾದರು. ಆ ರೀತಿ ನಮ್ಮೂರಲ್ಲಿನೂ ನಮ್ಮ ಜನಾಂಗದಲ್ಲೇ ಆ ರೀತಿ ಯುವಕರಲ್ಲಿ ಒಂದು ಛಲ ಬರಲಿ, ಆ ಛಲ ಬಂದು ಆ ಛಲ ಇಟ್ಕೊಂಡು ನಮ್ಮ ಯುವಕರು ಓದಿ ಮುಂದೆ ಬಂದು ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಹೆಸರು ತರಂತ ಮಕ್ಕಳಾಗಲಿ. ಆ ಮಕ್ಕಳು ಓದೋಂಥದ್ದು ಏನೇ ಇದ್ರೂ ಕೂಡ ಹೆಣ್ಣಿರಲಿ ಗಂಡಿರಲಿ, ನಾವು ಓದ್ತಾನೆ ಅಂತ ಹೇಳಿ ಮುಂದೆ ಬರ್ತಕ್ಕಂಥ ಹುಡುಗರಿಗೆ ಏನೇ ಇದ್ರೂ ಕೂಡ ಸಪೋರ್ಟ್ ಮಾಡೋಕೆ ನಾವು ಬದ್ಧರಾಗಿರ್ತಾವಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರಿಗೆ, ಯುವಕರಿಗೂ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಪಾಟೀಲ್ ಅಗ್ರೋ ಏಜೆನ್ಸಿ ಮಾಲೀಕರಾದ ಪ್ರಶಾಂತ್ ಪಾಟೀಲ್ ಮಾತನಾಡಿ, ವಾಲ್ಮೀಕಿ ಮಹರ್ಷಿ ಎಲ್ಲಾ ಸಮಾಜಕ್ಕೂ ಗುರುಗಳಾಗಿದ್ದಾರೆ. ಹಿಂದೂ ಧರ್ಮಕ್ಕೆ ಮೂಲ ಸಂಸ್ಥಾಪಕರು ವಾಲ್ಮೀಕಿ ಮಹರ್ಷಿಗಳು. ವಾಲ್ಮೀಕಿ ಮಹರ್ಷಿ ರಾಮಾಯಣ ಗ್ರಂಥ ಬರೆಯದಿದ್ದರೆ ನಮಗೆ ರಾಮ, ಸೀತೆ, ಲಕ್ಷ್ಮಣರಂತಹ ಮಹಾನ್ ದೇವರುಗಳ ಬಗ್ಗೆ ಗೊತ್ತಾಗುತ್ತಿರಲಿಲ್ಲ. ಮಹರ್ಷಿಯು ರಾಮಾಯಣ ಗ್ರಂಥವನ್ನು ಬರೆದು ಕವಿಗಳಾಗಿದ್ದಾರೆ. ಇವರು ವಾಲ್ಮೀಕಿ ಸಮಾಜದಲ್ಲಿ ಹುಟ್ಟಿ ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡುತ್ತಿದ್ದರು, ದರೋಡೆ ಮಾಡುತ್ತಿದ್ದರು ಎಂದು ಕಲ್ಪನೆ ಮಾಡಲಾಗಿದೆ. ನಂತರ ಪರಿವರ್ತನೆಯಾಗಿ ಇಡೀ ಪ್ರಪಂಚಕ್ಕೆ ಒಬ್ಬ ಮಾರ್ಗದರ್ಶಕರಾಗಿದ್ದಾರೆ. ಈ ವಾಲ್ಮೀಕಿ ಜಯಂತಿಯು ಕೇವಲ ಆಚರಣೆಗೆ ಸೀಮಿತವಾಗಿರದೆ ಅವರ ನಡೆ ನುಡಿಗಳನ್ನು ನಾವೆಲ್ಲರೂ ಪಾಲಿಸೋಣ. ಅವರು ಹೇಗೆ ಪರಿವರ್ತನೆಯಾದರೋ ಅವರಂತೆ ನಾವು ಸಹ ಪರಿವರ್ತನೆಯಾಗೋಣ ಎಂದು ಹೇಳಿದರು.
ವಾಲ್ಮೀಕಿ ಅವರು ಯಾರು ಅನ್ನೋದೇ ನಮಗೇನು ಬಹಳ ಜನಕ್ಕೆ ಗೊತ್ತಿಲ್ಲ. ಬರೇ ನಾವು ವಾಲ್ಮೀಕಿ ಗುರುಗಳನ್ನ ನಮ್ಮ ಸಮಾಜದ ಗುರುಗಳು ಅಂತ ಅಷ್ಟೇ ನೀವು ತಿಳ್ಕೊಂಡಿರಿ. ಈ ಸಮಾಜಕ್ಕೆ ಅಷ್ಟೇ ಅಲ್ಲ, ಇಡೀ ಹಿಂದೂ ಧರ್ಮಕ್ಕೆ ಮೂಲ ಸಂಸ್ಥಾಪಕರಂದ್ರೆ ನಮ್ಮ ವಾಲ್ಮೀಕಿ ಸ್ವಾಮಿಗಳು. ವಾಲ್ಮೀಕಿ ಸ್ವಾಮಿಗಳು ಇವತ್ತು ಏನಾದ್ರೂ ಇರ್ಲಿಲ್ಲದ್ರೆ ನಮಗೆ ರಾಮ ಯಾರು, ಸೀತೆ ಯಾರು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಈ ವಾಲ್ಮೀಕಿ ಸ್ವಾಮಿಗಳನ್ನ ನಾವೇನಂತ ಹೇಳ್ತೀವಿ, ಕವಿ ಮಹರ್ಷಿಗಳು ಅಂತ ಕರಿತೀವಿ. ಕವಿ ಮಹರ್ಷಿಗಳು ಅಂದ್ರೆ ಬರೀ ನಾವು ಒಬ್ಬರಿಗೆ ಕವಿ ಅಂತ ಕರಿಬಹುದು, ಇಲ್ಲ ಋಷಿ ಅಂತ ಕರಿಬಹುದು. ಕವಿ ಋಷಿಗಳ ಅಂತ ಏನಾದ್ರೂ ಪ್ರಪಂಚದಲ್ಲಿದ್ರೆ ಅದು ವಾಲ್ಮೀಕಿ ಮಹಾಸ್ವಾಮಿ ಮಾತ್ರ. ಅಂತಹ ಮಹಾತ್ಮರು ಇವತ್ತು ಈ ಸಮಾಜದಲ್ಲಿ ಹುಟ್ಟಿದ್ದಾರೆ. ಅವರು ಮೊದಲು ಅವರ ಉದ್ಯೋಗ ಏನಾಗಿತ್ತು ಅಂತ ಹೇಳಿದ್ರೆ, ಅವರು ಬೇಟೆಯಾಡುವುದು ಮತ್ತೆ ಈ ಒಂದು ಏನಂತ ದರೋಡೆಯನ್ನು ಮಾಡ್ತಾ ಇದ್ರು ಅಂತೇಳಿ ಮೂಲಗಳು ಹೇಳ್ತವೆ. ಆದ್ರೆ ಅದರಂತರ ಪರಿವರ್ತನೆ ಆಗಿ ಇಡೀ ಒಂದು ಪ್ರಪಂಚಕ್ಕೆ ಒಬ್ಬ ಮಾರ್ಗದರ್ಶಕರಾದಂತಹ ಮಹಾನ್ ದಿವ್ಯ ಸಾಧು ಅಂದ್ರೆ ನಮ್ಮ ವಾಲ್ಮೀಕಿ ಮಹರ್ಷಿಗಳು. ಅವರು ಅವತ್ತು ಪರಿವರ್ತನೆ ಆದ್ರು ಇಡೀ ಒಂದು ಧರ್ಮಕ್ಕೆ ಒಂದು ಮಹಾ ಒಂದು ಗ್ರಂಥವನ್ನ ಬರೆದು ಇವತ್ತು ರಾಮ ಹೆಂಗಿರ್ಬೇಕು, ರಾಮನ ಒಂದು ಇದು ಏನು, ಸೀತೆ ಏನು ಅನ್ನೋದನ್ನ ಎಲ್ಲ ಸಮಾಜಕ್ಕೆ, ನಮ್ಮ ಸಮಾಜಕ್ಕೆ ತೋರಿಸ್ಕೊಟ್ಟಂತವ್ರು. ಹಿಂದೂ ಧರ್ಮದ ಒಬ್ಬ ದಾರ್ಶನಿಕ ಪುರುಷ, ಮೂಲ ದಾರ್ಶನಿಕ ಪುರುಷ ಅಂದ್ರೆ ವಾಲ್ಮೀಕಿ ಸ್ವಾಮಿಗಳು ಅಂದ್ರೆ ತಪ್ಪಾಗಲಾರದು. ಅಂತಹ ಒಬ್ಬ ಸ್ವಾಮಿಯ ಒಂದು ದಿವ್ಯ ಚರಿತ್ರೆಯನ್ನ ನಾವು ನಮ್ಮೊಳಗೆ ಇಟ್ಕೊಂಡು ಇವತ್ತಿನ ದಿನ ಅವರ ಬಗ್ಗೆ ನಾವು ಬರೀ ತಿಳ್ಕೊಳ್ಳೋದಷ್ಟೇ ಅಲ್ಲ, ಅವ್ರು ಯಾವ ರೀತಿ ಪರಿವರ್ತನೆ ಆದ್ರೂ ನಾವು ಸಹಿತ ಆ ರೀತಿ ಪರಿವರ್ತನೆ ಆಗ್ಬೇಕು. ಸುಮ್ನೆ ಅವ್ರ ಆಚರಣೆ ಮಾಡ್ತೀವಿ, ನಾವು ಕುಣಿತೀವಿ, ಕುಡಿತೀವಿ ಅಂದ್ರೆ ಆ ಒಂದು ಜಯಂತಿಗೆ ಅರ್ಥ ಇರಲ್ಲ. ದಯಮಾಡಿ ನಾವು ಭಕ್ತಿಯಿಂದ ಅವರನ್ನು ನಮಿಸೋದ್ರ ಜೊತೆಗೆ ಅವರ ನಡೆ ನುಡಿಗಳನ್ನು ಸಹಿತ ನಮ್ಮ ಜೀವನದಲ್ಲಿ ಪಾಲಿಸಬೇಕಂತ ಹೇಳಿ ನಾವೆಲ್ಲರಿಗೂ ಹೇಳ್ತಾ, ಈ ವಾಲ್ಮೀಕಿ ಸಮಾರಂಭಕ್ಕೆ ನನ್ನನ್ನು ಕರೆಸಿ ನನ್ನನ್ನು ಸಹಿತ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಇಡೀ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ, ವಾಲ್ಮೀಕಿ ಮುಖಂಡರಿಗೆ ನನ್ನ ಅನಂತ ಅನಂತ ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ.
ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಸುರೇಶ್ ಮಾತನಾಡಿ, ವಾಲ್ಮೀಕಿಯವರ ಆದರ್ಶ ಗುಣಗಳನ್ನು ಮೈಗೂಡಿಸಿಕೊಳ್ಳಬೇಕಾಗಿದೆ. ಅವರು ಬದುಕುವಂತೆ ನಮ್ಮ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳೋಣ. ಯುವಕರು ಕೆಟ್ಟ ದುಶ್ಚಟಗಳಿಂದ ದೂರವಿರೋಣ. ವಾಲ್ಮೀಕಿಯ ರೀತಿಯ ದರೋಡೆ ಅಲ್ಲ, ಕಳ್ಳನೂ ಅಲ್ಲ, ಆದರೆ ಅವರು ಕಳ್ಳ ಎಂದು ಬಿಂಬಿಸಲಾಗಿದೆ. ಮಹರ್ಷಿ ವಾಲ್ಮೀಕಿ ಒಬ್ಬ ಮಹಾಪುರುಷ. ರಾಮಾಯಣ ಗ್ರಂಥವು ಇಡೀ ವಿಶ್ವಕ್ಕೆ ಮಾರ್ಗದರ್ಶನ ನೀಡಿದೆ. ವಾಲ್ಮೀಕಿಯವರ ಆದರ್ಶ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳೋಣ. ನಮ್ಮ ಸಮಾಜದ ಪ್ರತಿಯೊಬ್ಬ ಯುವಕರು ಶಿಕ್ಷಣ ಪಡೆದು ವಿದ್ಯಾವಂತರಾಗೋಣ. ಎಲ್ಲ ಸಮಾಜದವರ ಜೊತೆ ಹೊಂದಾಣಿಕೆಯ ಮನೋಭಾವನೆಯನ್ನು ಹೊಂದಬೇಕು. ಆಗ ಮಾತ್ರ ಸಮ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದು ಹೇಳಿದರು.
ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡ್ತಿದ್ದೇವೆ. ವಾಲ್ಮೀಕಿಯ ಆದರ್ಶಗಳನ್ನು ನಾವೆಲ್ಲ ಮೈಗೂಡಿಸ್ಕೊಳ್ಬೇಕಾಗಿದೆ. ಕೇವಲ ನಾವು ನಮ್ಮ ರಾಜರು ಆಳ್ವಿಕೆಯನ್ನು ಮಾಡಿದರು, 77 ಪಾಳೆಗಾರರು ಆಳ್ವಿಕೆಯನ್ನು ಮಾಡಿದ್ರು ಅನ್ನೋದು ಬೇಡ. ನಾವು ಇವತ್ತು ಅವರಂತೆ ಬದುಕುವಂತ ನಿಟ್ಟಿನಲ್ಲಿ ನಮ್ಮ ಜೀವನ ಶೈಲಿಯನ್ನ ಅಳವಡಿಸ್ಕೊಳ್ಳೋಣ. ಸಾಧ್ಯ ಆದಷ್ಟು ಕೆಟ್ಟ ಚಟಗಳಿಂದ ನಾವು ವಿಮುಕ್ತಿಯನ್ನು ಹೊಂದೋಣ ಅನ್ನುವಂಥದ್ದು ಇದರ ಉದ್ದೇಶ. ಹಾಗಾಗಿ ವಾಲ್ಮೀಕಿ ಯಾವುದೇ ರೀತಿಯಲ್ಲಿ ಅವನು ದರೋಡೆಕೋರನಲ್ಲ, ಕಳ್ಳನೂ ಅಲ್ಲ. ಆದರೆ ಆ ರೀತಿಯಲ್ಲಿ ಬಿಂಬಿಸಿದರು. ಹಾಗಾಗಿ ನೀವು ಯಾರೂ ಕೂಡ ವಾಲ್ಮೀಕಿಯನ್ನ ಕಳ್ಳ ಅಂತ ಬಿಂಬಿಸುವಂತ ಅವಶ್ಯಕತೆ ಇಲ್ಲ. ಅವನೊಬ್ಬ ಮಹಾಪುರುಷ. ಅವನು ಕೊಟ್ಟಂತ ರಾಮಾಯಣ ಇಡೀ ವಿಶ್ವಕ್ಕೆ ಮಾರ್ಗದರ್ಶನವನ್ನ ನೀಡಿದೆ. ಅವರ ಆದರ್ಶಗಳನ್ನ ನಾವೆಲ್ಲ ಮೈಗೂಡಿಸ್ಕೊಳ್ಳೋಣ. ಪ್ರತಿಯೊಬ್ಬರು ನಮ್ಮ ಸಮಾಜದ ಯುವಕರು ಶಿಕ್ಷಣವನ್ನು ಪಡಿಬೇಕು, ವಿದ್ಯಾವಂತರಾಗಬೇಕು, ಉನ್ನತವಾದಂತ ಸ್ಥಾನಗಳನ್ನ ಹೊಂದಿ ಎಲ್ಲಾ ಸಮಾಜಗಳ ಜೊತೆ ನಾವು ಹೊಂದಾಣಿಕೆಯ ಆಗುವಂತ ಭಾವನೆಯನ್ನ ಹೊಂದಬೇಕು. ಹಾಗಿದ್ದಾಗ ಮಾತ್ರ ನಾವು ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಇದೇ ಸಂದರ್ಭದಲ್ಲಿ ರಾಮಾಯಣ ಗ್ರಂಥದಲ್ಲಿ ಬರುವ ಮಹರ್ಷಿ ವಾಲ್ಮೀಕಿ, ಪ್ರಸನ್ನಾನಂದಪುರಿ ಸ್ವಾಮೀಜಿ, ಲವ ಕುಶ, ಶಬರಿ, ರಾಜ ವೀರಮದಕರಿ ನಾಯಕ, ಬೇಡರ ಕಣ್ಣಪ್ಪನವರ ಭಾವಚಿತ್ರದೊಂದಿಗೆ ಯುವಕರು ಡಿಜೆ ಹಾಡುಗಳಿಗೆ ನೃತ್ಯ ಮಾಡುತ್ತಾ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಹಾಗೂ ಈ ಸಂದರ್ಭದಲ್ಲಿ ಮುಖಂಡರಾದ Pujar Mariyappa, K Mahantesh, H Parasappa, Rangappa, P Halesh, Dodda Hanumanthappa, Kenchappa, D Lakshman, Nagaraj, Shashikumar, Hadimani Pradeep, Sudhakar, Vijayakumar, M Parasappa, police ಸಿಬ್ಬಂದಿಯವರಾದ M Kotresh, Valmiki ಭಜನಾ ಮಂಡಳಿ, ವಾಲ್ಮೀಕಿ ಯುವ ಸೇನೆ ಹಾಗೂ ಅರಸೀಕೆರೆಯ ಸಮಸ್ತ ನಾಗರಿಕರು ಭಾಗವಹಿಸಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 updates YouTube channel. ದಯಮಾಡಿ ನಮ್ಮ ಚಾನಲ್.